ಕೈಗಾರಿಕಾ ವಲಯಕ್ಕೆ ಒತ್ತು ನೀಡಿ ಬಜೆಟ್ ಮಂಡಿಸಿರುವುದು ಸ್ವಾಗತ: ಅಧ್ಯಕ್ಷ ಆರ್ ಶಿವಕುಮಾರ್. ಕೇಂದ್ರ ಸರ್ಕಾರದ ಬಜೆಟ್ನಲ್ಲಿ ಬಡತನ, ಮಹಿಳೆಯರು, ಯುವಕರು, ರೈತರು ಮತ್ತು ವಿಶೇಷವಾಗಿ ಕೈಗಾರಿಕಾ ವಲಯಕ್ಕೆ ಒತ್ತು ಕೊಟ್ಟು ಬಜೆಟ್ ಮಂಡಿಸಿರುವುದು ಸ್ವಾಗತ ಎಂದು ಪೀಣ್ಯ ಕೈಗಾರಿಕಾ ಸಂಘದ ಅಧ್ಯಕ್ಷ ಆರ್ ಶಿವಕುಮಾರ್ ಹೇಳಿದ್ದಾರೆ. ಸಂಘದ ಕಚೇರಿಯಲ್ಲಿ ಮಾತನಾಡಿ, ಕಳೆದ ಬಜೆಟ್ಗಿಂತ ಈ ಬಜೆಟ್ನಲ್ಲಿ 41.6% ಹೆಚ್ಚು, ಅಂದರೆ 22,133.95 ಕೋಟಿ ನೀಡಲಾಗಿದೆ. ಆದರೂ ಕೂಡ ಅದು ಸಣ್ಣ ಮತ್ತು ಸೂಕ್ಷ್ಮ ಕೈಗಾರಿಕೆಗಳಿಗೆ ಅನುದಾನ ಸರಿಯಾಗಿ ಕಾರ್ಯರೂಪಕ್ಕೆ ಬರ್ತಾ ಇಲ್ಲ. ಕೇಂದ್ರ ಸರ್ಕಾರದಿಂದ ಮಾಡಿರುವ ಅನುದಾನಕ್ಕೆ ಶಿಸ್ತುಬದ್ಧ ಆದೇಶ ಪಾಲಿಸುವಂತೆ ಮಾಡಬೇಕು. 20 ಲಕ್ಷದವರೆಗೂ ಮುದ್ರಾ ಯೋಜನೆಯ ಲೋನ್ ಆದೇಶಕ್ಕೆ ಸ್ವಾಗತವಿದೆ. ಆದರೆ ಬ್ಯಾಂಕಿನ ಮೂಲಕ ಲೋನ್ ಪಡೆಯಲು ಕೆಲವು ಅಡೆತಡೆಗಳಾಗ್ತಾ ಇದೆ, ಅದನ್ನ ಸರಿಪಡಿಸಬೇಕು. ಯುವಕರಿಗೆ ತರಬೇತಿಗಾಗಿ ನೀಡುವ ಸ್ಕಾಲರ್ಶಿಪ್ 5,000 ಹಣವನ್ನ ಸಣ್ಣ ಕೈಗಾರಿಕೆಗಳಿಗೂ ಕೂಡ ವಿಸ್ತರಿಸಿದ್ರೆ ಅನುಕೂಲವಾಗುತ್ತೆ ಎಂದರು.
ಕೇಂದ್ರ ಸರ್ಕಾರದಿಂದ ಏನು ಅವ್ರು ಮಾಡಿರ್ತಾರೆ, ಒಂದು ಲೆಟರ್ ಮುಖಾಂತರ ಅಥವಾ ಒಂದು ಸರ್ಕ್ಯುಲರ್ ಮುಖಾಂತರ ಸ್ಟ್ರಿಕ್ಟ್ ಆಗಿ ಅವರು MSMEಸ್ಗೆ ಒಂದು ಹ್ಯಾಂಡ್ ಹೋಲ್ಡ್ ಮಾಡಬೇಕು. ನಮ್ಮ ಸಂಘದಿಂದ ನಾವು ಸೂಕ್ಷ್ಮ ಮತ್ತು ಸಣ್ಣ ಕೈಗಾರಿಕೆಗಳಿಗೆ ನಾವು ಒಂದು ಹ್ಯಾಂಡ್ ಹೋಲ್ಡ್ ಮಾಡುವಂತ ಕಾರ್ಯದಲ್ಲಿ ನಾವು ಭಾಗಿಯಾಗಿರ್ತೀವಿ. ಹಾಗೆ ಏನು ನಿನ್ನೆ ಒಂದು ಬಜೆಟ್ ಅಲ್ಲಿ ಒಂದು ಇದು ಹೇಳಿದ್ದಾರೆ, ಮುದ್ರಾ ಲೋನ್ ಅಂತ, ಅದು ಕೂಡ ನಾನು ಸ್ವಾಗತಿಸ್ತೇನೆ. 20 ಲಕ್ಷದವರೆಗೂ ಮಾಡಿದ್ದಾರೆ. 10 ಲಕ್ಷ ಮುಂಚೆ ಇತ್ತು. ಈಗ ಯಾರಾದ್ರೂ ಹೊಸದಾಗಿ ಕೈಗಾರಿಕೆಗಳು ನಡೆಸುವಂತವ್ರು, ಬಿಸ್ನೆಸ್ ಮಾಡುವಂತವ್ರಿಗೆ ಒಂದು ದೊಡ್ಡ ಅನುಕೂಲ ಆಗ್ತಾ ಇದೆ. ಆದ್ರೆ ಏನಂದ್ರೆ ಕೇಂದ್ರ ಸರ್ಕಾರದಲ್ಲಿ ಅವರು ಮಾಡ್ತಾರೆ, ಮತ್ತೆ ಬ್ರಾಂಚ್ ಲೆವೆಲ್ ಅಲ್ಲಿ ಆಗ್ತಿದ್ದಾಗ ಅವರು ಸಂಘದ ಒಂದು ಮೊರೆ ಬಂದಾಗ ನಾವು ಕೂಡ ಕರೆ ಮಾಡಿ ಅವ್ರು ಮಾತಾಡ್ತೀವಿ ಅಥವಾ ಪರ್ಸನಲ್ ಆಗಿ ಭೇಟಿ ಮಾಡ್ತೀವಿ. ಅಲ್ಲಿ ನೋಡಿದ್ರೆ ಗ್ರೌಂಡ್ ರಿಯಾಲಿಟಿ ಬೇರೆ ತರ ಇರುತ್ತೆ. ಇದೊಂದು ಆಗ್ಬೇಕು ಅಂತ ನಿಮ್ ಮುಖಾಂತರದಲ್ಲಿ ಕೇಳಕ್ ಇಷ್ಟಪಡ್ತೇನೆ. ಹಾಗೆ ನಮ್ಮ ಯೂತ್ಸ್ಗೆ ಏನು ಇಂಟರ್ನ್ಶಿಪ್ ಅಂತ ಒಂದು ಬಿಗ್ ಆರ್ಗನೈಸೇಷನ್ಸ್ಗೆ ಮಾಡಿದ್ದಾರೆ. ಬಿಗ್ ಆರ್ಗನೈಸೇಷನ್ ಮಾಡಿದ್ರೆ 5,000 ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅದು ಯಾಕೆ ನಮ್ಮ ಡಿಫ್ರೆನ್ಶಿಯೇಷನ್ ಮಾಡ್ತಾ ಇದ್ದಾರೆ ಕೇಂದ್ರ ಸರ್ಕಾರ ಅಂತ ಒಂದು ಕೇಳಕ್ ಇಷ್ಟಪಡ್ತೇನೆ. ಅವರು ಮೈಕ್ರೋ ಅಲ್ಲಿ ಮಾಡ್ಲಿ, ಸ್ಮಾಲ್ ಅಲ್ಲಿ ಇಂಡಸ್ಟ್ರೀಸ್ ಅಲ್ಲಿ ಆದ್ರೆ ಮಾಡ್ಲಿ, ಬಿಗ್ ಆರ್ಗನೈಸೇಷನ್ ಆದ್ರೂ ಮಾಡ್ಲಿ, 5,000 ಪ್ರತಿಯೊಬ್ಬರಿಗೂ ಕೊಡೋ ರೀತಿಲಿ ಮಾಡಿದ್ರೆ ಇಂಟರ್ನ್ಶಿಪ್, ಇವಾಗ ನಮ್ಮ ಸೂಕ್ಷ್ಮ ಕೈಗಾರಿಕೆಗಳು ಮಾಡಿದಾಗ ನಮ್ಮ ಮ್ಯಾನ್ ಪವರ್ ಶಾರ್ಟೇಜ್ ಏನಿದೆ ಅದರಲ್ಲೂ ಕೂಡ ಒಂದು ಸಪೋರ್ಟ್ ಮಾಡ್ದಂಗಿರುತ್ತೆ, ಫೈನಾನ್ಷಿಯಲಿ ಕೂಡ ಸಪೋರ್ಟ್ ಮಾಡ್ದಂಗಿರುತ್ತೆ. ಆಮೇಲೆ ಯಾರೇ ಹೊಸಬ್ರು ಜಾಯ್ನ್ ಆದ್ರೆ ಫ್ರೆಶರ್ ಆಗಿ ಅವ್ರಿಗೂ ಕೂಡ ಒಂದು ಕೇಂದ್ರ ಸರ್ಕಾರದಿಂದ ಒಂದು ಎಂಪ್ಲಾಯರ್ಸ್ಗೆ ಒಂದು ಫಂಡ್ ಅಲೋಕೇಶನ್ಸ್ ಅಂತ ಮಾಡಿ ಅವ್ರಿಗೆ ತಿಂಗಳಿಗೆ ಇಷ್ಟಂತ ಕೊಡೋ ರೀತಿಲೂ ಕೂಡ ಮಾಡಿದ್ದಾರೆ. ಅದು ಕೂಡ ಒಳ್ಳೆ ಬೆಳವಣಿಗೆ. ಅನ್ಎಂಪ್ಲಾಯ್ಮೆಂಟ್ ನ ರೆಡ್ಯೂಸ್ ಮಾಡೋದಕ್ಕೆ, ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡೋದಕ್ಕೆ ಒಂದು ಅವಕಾಶ ಒಂದು ಕಲ್ಪಿಸಿದ್ದಾರೆ.
ಕೇಂದ್ರ ಬಜೆಟ್ನಲ್ಲಿ ಘೋಷಿಸಿರುವಂತಹ 12 ಇಂಡಸ್ಟ್ರಿಯಲ್ ಪಾರ್ಕ್ನಲ್ಲಿ ಕನಿಷ್ಠ 2 ಪಾರ್ಕ್ಗಳನ್ನು ಕರ್ನಾಟಕಕ್ಕೆ ನೀಡಿ ಒಂದನ್ನ ಮಹಿಳೆಯರಿಗಾಗಿ ಮೀಸಲಿಡಬೇಕು. ದಕ್ಷಿಣ ಭಾರತದಲ್ಲಿ ಪೀಣ್ಯ ಕೈಗಾರಿಕಾ ಪ್ರದೇಶದಲ್ಲಿ ಹೆಚ್ಚಿನ ಕೈಗಾರಿಕೆಗಳು ಇದ್ದು, ಇಲ್ಲಿ ಸ್ಕಿಲ್ ಯೂನಿವರ್ಸಿಟಿ ಸ್ಥಾಪನೆ ಮಾಡಬೇಕು ಅಂತ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಅವರಿಗೆ ಮನವಿ ಮಾಡಿದ್ದಾರೆ.
ಆದ್ರೆ ಇಲ್ಲಿ ನಮ್ಮ ಇನ್ನೊಂದು ಮೇಜರ್ ಆಗಿ ಅವರು 12 ಇಂಡಸ್ಟ್ರಿಯಲ್ ಪಾರ್ಕ್ ಅಂತ ಒಂದು ಏನು ಅಲೋಕೇಶನ್ಸ್ ಮಾಡಿದ್ದಾರೆ. ಆ 12 ಇಂಡಸ್ಟ್ರಿಯಲ್ ಪಾರ್ಕ್ ದೇಶದಂತ ಅವರು ಡಿವೈಡ್ ಮಾಡಬೇಕು. ಆ ದೇಶದಲ್ಲಿ ಯಾವ ಸ್ಟೇಟ್ಗೆ ಇಂಡಸ್ಟ್ರಿಯಲ್ ಪಾರ್ಕ್ ಮಾಡ್ತಾರೆ ಏನು ಅನ್ನೋದು ಒಂದು ಕ್ವಶನ್ ಮಾರ್ಕ್ ಆಗಿದೆ. ಇವಾಗ ಏನಂದ್ರೆ ನಮ್ಮ ರಾಜ್ಯದಿಂದ ಆಯ್ಕೆಯಾಗಿ ಇವತ್ತು Minister for State MSME, labour ಮತ್ತೆ ಎಂಪ್ಲಾಯ್ಮೆಂಟ್ ಇರೋದ್ರಿಂದ ನಮ್ಮ ಶೋಭಾ ಜಿ ಅವ್ರಿಗೆ ನನ್ನ ಮನವಿ ಏನಂದ್ರೆ ಅಟ್ಲೀಸ್ಟ್ 2 ಇಂಡಸ್ಟ್ರಿಯಲ್ ಪಾರ್ಕ್ ಅಂತ ನಮ್ಮ ರಾಜ್ಯಕ್ಕೆ ತಗೊಂಡ್ಬರ್ಬೇಕು ಅಂತ ಕೇಳ್ತಾ ನಾನು ನಿಮ್ಮ ಮುಖಾಂತರದಲ್ಲಿ ಮನವಿ ಇಡ್ತಾ ಇದ್ದೀನಿ. ಹಾಗೆ ಎರಡರಲ್ಲಿ ಒಂದು ವುಮೆನ್ ಎಂಟರ್ಪ್ರಿನರ್ಸ್ಗೆ ಅಂತ ಇಡ್ಲಿ, ಇನ್ನೊಂದು ಅಟ್ಲೀಸ್ಟ್ ಜನರಲ್ ಆಗಿ ಅಂತ ಒಂದು ಇಂಡಸ್ಟ್ರಿಯಲ್ ಪಾರ್ಕ್ಗೆ ಸ್ಟೇಟ್ ಗೌರ್ಮೆಂಟ್ ಮತ್ತೆ ನಮ್ಮ MSME sectors ಏನ್ ಅಸೋಸಿಯೇಷನ್ಸ್ ಇದೆ ಅವ್ರ ಜೊತೆ ಚರ್ಚೆ ಮಾಡಿ ಎಲ್ಲಿ ಮಾಡ್ಬೇಕು ಅಂತ ಏನನ್ನೋದು ಒಂದು ಮಾಡ್ಕೊಡ್ಬೇಕಂತ ವಿನಂತಿಸ್ತೇನೆ. ಹಾಗೆ ಸ್ಕಿಲ್ ಡೆವಲಪ್ಮೆಂಟ್, ಸ್ಕಿಲ್ಲಿಂಗ್ ಬೇಸ್ಡ್ ಅಲ್ಲಿ ಸಾಕಷ್ಟು ಫಂಡ್ ಅಲೋಕೇಶನ್ಸ್ ಒಂದು ಮಾಡಿರೋದ್ರಿಂದ ನಮ್ಮ ಒಂದು ಸದರ್ನ್ ಇಂಡಿಯಾದಲ್ಲಿ, ಸೌತ್ ಇಂಡಿಯಾದಲ್ಲಿ, ನಾರ್ತ್ ಇಂಡಿಯಾಸಲ್ಲೆಲ್ಲ ಆಲ್ರೆಡಿ ಸ್ಕಿಲ್ ಯೂನಿವರ್ಸಿಟಿ ಅಂತ ಮಾಡಿದ್ದಾರೆ. ನಮ್ಮ ಒಂದು ಈ ಒಂದು ನಮ್ಮ ಸ್ಟೇಟಿನ ರೆಪ್ರೆಸೆಂಟೇಟಿವ್ ಆಗಿ ಇವತ್ತು ಮಿನಿಸ್ಟರ್ ಇರೋದ್ರಿಂದ ನಮ್ಮ ಪೀಣ್ಯ ಭಾಗಕ್ಕೆ ಹೆಚ್ಚಿನ ಕೈಗಾರಿಕೆಗಳು ಇರೋದ್ರಿಂದ ನಮ್ಮ PIA skill university ಅಂತ ಒಂದು ಸ್ಥಾಪನೆ ಮಾಡೋದಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತ ನಾನು ನಿಮ್ಮ ಮುಖಾಂತರದಲ್ಲಿ ಮನವಿ ಮಾಡಕ್ಕೆ.
2 ಎಕರೆ ಜಾಗದಲ್ಲಿ ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್ ಹಾಗೂ ಎಕ್ಸಿಬಿಷನ್ ಸೆಂಟರ್ ಮಾಡಲು ಅವಕಾಶ ಮಾಡಿಕೊಡಬೇಕು. ಅದರ ಜೊತೆಗೆ ವಿಶೇಷವಾಗಿ ಮಹಿಳಾ ಉದ್ಯಮಿಗಳಿಗೆ ಉತ್ತೇಜನ ಕೊಡಬೇಕು ಅಂತ ಸರ್ಕಾರಕ್ಕೆ ಮನವಿ ಮಾಡಿದ್ರು. ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.